ಕೈಲಾಸದಿಂದ ಧರೆಗೆಳೆದು ಬಂದ ಪರಶಿವನ ರೂಪ ನೀನು. ಸಿದ್ದೇಶ್ವರ ನಿನ್ನ ಮಹಿಮೆಯನ್ನು ಹಾಡುವೆನು ಭಕ್ತಿಯಿಂದ. ಹಂಸ ನದಿಯ ದಂಡೆಯ ಮ್ಯಾಲೆ ನಿನ್ನ ಗುಡಿಯು ಚಂದ. ಲಿಂಗದ ರೂಪದಲ್ಲಿ ಇರುವ ನಿನ್ನ ರೂಪ ನೋಡಲೆಷ್ಟು ಅಂದ. ಕೈಲಾಸದಿಂದ ಧರೆಗಿಳಿದು ಬಂದ ಪರಶಿವನ ರೂಪ ನೀನು. ಸಿದ್ದೇಶ್ವರ ನಿನ್ನ ಮಹಿಮೆಯನ್ನು ಹಾಡುವೆನು ಭಕ್ತಿಯಿಂದ. ಮೂರು ಹೊತ್ತು ಪೂಜೆಯು ನಡೆಯುವುದು ಭಕ್ತಿ ಭಾವದಿಂದ. ಬಂದ ಭಕ್ತರು ಹಾಡಿ ಹೊಗಳುವರು ನಿತ್ಯ ನೇಮದಿಂದ. ಕೈಲಾಸದಿಂದ ಧರೆಗಿಳಿದು ಬಂದ ಪರಶಿವನ ರೂಪ ನೀನು. ಸಿದ್ದೇಶ್ವರ ನಿನ್ನ ಮಹಿಮೆಯನ್ನು ಹಾಡುವೆನು ಭಕ್ತಿಯಿಂದ. ಶ್ರಾವಣ ಮಾಸದ ಕಡೆಯ ಸೋಮವಾರ ನಿನ್ನ ಜಾತ್ರೆ ಬಲು ಜೋರ. ದೂರ ದೂರದಿಂದ ಭಕ್ತರು ಬರುವರು ನಿನ್ನ ದರ್ಶನಕ್ಕಾಗಿ. ಕೈಲಾಸದಿಂದ ಧರೆಗಿಳಿದು ಬಂದ ಪರಶಿವನ ರೂಪ ನೀನು. ಸಿದ್ದೇಶ್ವರ ನಿನ್ನ ಮಹಿಮೆಯನ್ನು ಹಾಡುವೆನು ಭಕ್ತಿಯಿಂದ. ದರೆಯೋಳು ಮೆರೆಯುವ ಸಿದ್ಧನಾಥ ಕ್ಷೇತ್ರ ನಿನ್ನಿಂದ ಆಗೈತಿ ಪಾವನ. ನಿನ್ನ ಪುಣ್ಯ ಪದ ಪದ್ಮಗಳಿಗೆ ಅರ್ಪಿಸುವೆ ಈ ನನ್ನ ಕವನ. ಕೈಲಾಸದಿಂದ ಧರೆಗಿಳಿದು ಬಂದ ಪರಶಿವನ ರೂಪ ನೀನು. ಸಿದ್ದೇಶ್ವರ ನಿನ್ನ ಮಹಿಮೆಯನ್ನು ಹಾಡುವೆನು ಭಕ್ತಿಯಿಂದ, ಹಾಡುವೆನು ಭಕ್ತಿಯಿಂದ, ಹಾಡುವೆನು ಭಕ್ತಿಯಿಂದ, ಹಾಡುವೆನು ಭಕ್ತಿಯಿಂದ, ಹಾಡುವೆನು ಭಕ್ತಿಯಿಂದ.